ಸುಬ್ರಹ್ಮಣ್ಯಂ ವಿನಾಯಕ ಪ್ರಿಯ ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ವಿನಾಯಕ ಪ್ರಿಯ ಸುಬ್ರಹ್ಮಣ್ಯಂ ಶಂಕರತನಯ ಸುಬ್ರಹ್ಮಣ್ಯಂ ಮಯೂರ.
ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಭಾಳ ದಿನಗಳ ನಂತರ ಭೇಟಿ ಆಗ್ತಾ ಇದ್ದೀನಿ. ಇವತ್ತು ನಾನಿದ್ದೀನಿ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾತ್ರೆ ನೋಡ್ತಾ ಇದ್ದೀರಲ್ಲ, ಇದು ಪ್ರಸಿದ್ಧಿಯಾದಂಥ ಘಾಟಿ ಸುಬ್ರಹ್ಮಣ್ಯ ಜಾತ್ರೆ. ಇದು ಮೊದಲನೇ ದಿನ ಡಿಸೆಂಬರ್ ಹತ್ತನೇ ತಾರೀಕು ಮೊದಲನೇ ದಿನ ಪ್ರಾರಂಭ ಆಗ್ತಾ ಇದೆ. ಸೊ ಮೊದಲನೇ ದಿನವೇ ನಾನು ನಿಮಗೆ ತೋರಿಸ್ಬೇಕು, ರೈತರ ಸಂಭ್ರಮ ಸಡಗರ ಆಗಿದೆ ತೋರಿಸ್ಬೇಕು ಅಂತ ಬಂದಿದ್ದೀನಿ. ಎಲ್ಲ ತಯಾರಿ ನಡೀತಾ ಇದೆ, ಕೆಲವರು ಬಂದಿದ್ದಾರೆ, ಇನ್ನೂ ಇವತ್ತು ಬರೋರು ಇದ್ದಾರೆ. ಸೊ ನೀವು ಯಾರಾದರೂ ನೋಡಲಿಕ್ಕೆ ಬರಬೇಕು ಅಂದವರು ನಾಳೆ ಅಥವಾ ನಾಡಿದ್ದು, ಅಂದರೆ ಗುರುವಾರ ಶುಕ್ರವಾರ ಬಂದರೆ ಒಳ್ಳೆ ಜಾತ್ರೆ ನೋಡ್ಲಿಕ್ಕೆ ಸಿಗುತ್ತೆ. ಶನಿವಾರ ಭಾನುವಾರ ಮೆರವಣಿಗೆಗಳು ಇರೋದ್ರಿಂದ ನೋಡ್ಲಿಕ್ಕೆ ಕಷ್ಟ, ಟ್ರಾಫಿಕ್ ಜಾಮ್ ಆಗುತ್ತೆ. ಸೊ ಗುರುವಾರ ಶುಕ್ರವಾರ ಬನ್ನಿ ಬರುವಂಥವ್ರು. ghati jatre ಅಂದರೆ ನಿಮಗೆಲ್ಲ ಗೊತ್ತು, ಘಾಟಿ ಸುಬ್ರಹ್ಮಣ್ಯ ಭಾಳ ಸಂಭ್ರಮ ಸಡಗರದಿಂದ ಕೂಡಿರುವಂಥ ಜಾತ್ರೆ. ಈ ಒಂದು ಋತುಮಾನದಲ್ಲಿ ಮೊದಲನೇ ಜಾತ್ರೆ ಇದು, ಅಷ್ಟು ದೊಡ್ಡ ಮಟ್ಟದಲ್ಲಿ ನಡೆಯುವಂಥದ್ದು. ಸೊ ನಾನು ನಿಮಗೆ ಮೊದಲನೇ ದಿನದ ಒಂದು ಸಡಗರ ತೋರಿಸ್ಬೇಕು ಅಂತ ಬಂದಿದ್ದೀನಿ. ನೀವು ಯಾವ ಊರಿಂದ ನೋಡ್ತಾ ಇದ್ದೀರಾ, ಎಲ್ಲಿಂದ ನೋಡ್ತಾ ಇದ್ದೀರಾ, ದಯವಿಟ್ಟು ನಮಗೆ ಕಾಮೆಂಟ್ಸ್ ಮಾಡಿ. ನಿಮ್ಮ ಊರು, ನಿಮ್ಮ ತಾಲೂಕು ಯಾವುದು ಅಂತ ನಮಗೂ ನೋಡಿ ಖುಷಿ ಆಗುತ್ತೆ, ನಮ್ಮ ವೀಕ್ಷಕರಿಗೂ ಗೊತ್ತಾಗುತ್ತೆ. ನೋಡೋಣ ಬನ್ನಿ, ಇಲ್ಲಿ ನಮ್ಮ ಗೌಡರು ಮೊದಲನೇ ದಿನ ಬಂದಿದ್ದಾರೆ, ಅವರು ಮಾತಾಡ್ಸೋಣ. ಗೌಡ್ರೆ ಆರಾಮಿದ್ದೀರಾ?
ಸರ್ ಆರಾಮು, ನೀವು?
ಹಾಂ ಆರಾಮ ಆರಾಮ.
ಟಿಫನ್ ಆಯ್ತಾ?
ಹೌದೌದು, ಹಾಂ ಮೊದಲನೇ ದಿನ ಬಂದರೆ.
ಹಾಂ ಹಾಂ ಹೌದು ಹೌದು. ನಿನ್ನೆ ಬಂದು ಚಪ್ರ ಎಲ್ಲ ಮಾಡ್ಕೊಂಡು, ಹಾಂ ನಿನ್ನೆ ಬಂದು ಚಪ್ರ ಎಲ್ಲ ಮಾಡ್ಕೊಂಡು ಎತ್ತಿ ಈಗ ಬಂದು ಇನ್ನೂ ಒಂದು ನಾಲ್ಕು ಜೊತೆ ಬರಬೇಕು.
ಹಾಂ ಯಾವ ನಿನ್ನೆ ಬಂದಿದ್ರಾ? ಈಗ ಬಂದು ಇನ್ನು ಎಷ್ಟೊತ್ತಿಗೆ ಬರಬೇಕು?
ಈಗ ಒಂದು ಐದು ಜೊತೆ ಬಂದವೆ, ಇನ್ನೂ ಒಂದು ನಾಲ್ಕು ಜೊತೆ ಬರಬೇಕು.
ಬರ್ತಾ ಇದ್ದಾವಾ? ಹಾಂ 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 ಹಾಂ. ಘಾಟಿ ಅಂದರೆ ನೀವು ಎಲ್ಲ ರೈತರಿಗೆ ಸಂಭ್ರಮ ಅಲ್ವಾ, ಸಡಗರ.
ಹೌದು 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 ಹೌದು.
ಹಾಂ
ವರ್ಷಕ್ಕೊಂದ್ಸರ್ತಿ ಇದೇ ಫಸ್ಟ್ ಅಲ್ವಾ ಜಾತ್ರೆ?
ಹೌದೌದು.
ಫಸ್ಟು ಹೆಚ್ಚು ಕ್ರಾಸ್ ಆಗ್ತಾ ಇತ್ತು, ಈಗ ಅದು ನಿಂತೋಗೈತೆ.
ಹಾಂ ಅದೇ
ಈಗ ಫಸ್ಟ್ ಜಾತ್ರೆ ಅಂದ್ರೆ ನಮ್ಗಿದೆ, ಖುಷಿಯಿಂದ ಬರುತ್ತೆ ಬರ್ತೀವಿ.
ಎಲ್ಲ ಖುಷಿಯಿಂದ ಬರ್ತೀರಾ? ಹಾಂ ಹೌದೌದು. ಹಾಂ ನಿಮ್ಮ ಹೆಸರು ಊರಿಂದ ಹೆಸರು ಹೇಳ್ಬಿಡಿ ನಮ್ಗೆ.
ನನ್ನ ಹೆಸರು ಪಿಳ್ಳೇಗೌಡ ಅಂತ, ಗೋಣೂರು, ದೇವನಹಳ್ಳಿ ತಾಲೂಕು.
ಹಾಂ, ದೇವನಹಳ್ಳಿ ತಾಲೂಕು.
ದೇವನಹಳ್ಳಿ ತಾಲೂಕು ಹಿಂದೆಯಿಂದ.
ಭಾಳ ಹೆಸರುವಾಸಿ ನೀವೆಲ್ಲ. ಇದು ಹಾಂ ಒಳ್ಳೊಳ್ಳೆ ಎತ್ಗಳು ಕಟ್ತೀರಾ ನೀವು.
ಹೌದು ಸರ್, ಹೌದು ಹೌದು. ಹಾಂ ನೋಡಿ, ಇವೆಲ್ಲ ನಮ್ಮ ಸರ್. ಇನ್ನು ಇನ್ನೂ ಐದು ಜೊತೆ ಬರಬೇಕು.
ಹಾಂ ಇನ್ನೂ ಐದು ಜೊತೆ ಬರಬೇಕು. ಈಗ ಎಷ್ಟು ಜೊತೆ ಇದೆ ಒಟ್ಟು?
ಈಗ ಐದು ಜೊತೆ ಇವೆ.
ಹಾಂ ಹಾಂ ಒಟ್ಟು ಹತ್ತು ಜೊತೆನಾ?
ಹಾಂ, ಹತ್ತು ಜೊತೆ ಇದ್ದಾವೆ.
ಹಾಂ ಹಾಂ ಹಾಂ. ಜಾತ್ರೆಗೋಸ್ಕರ ಬೇರೆ ತಂದು ಇಲ್ಲಿ ಮಾರಾಟ ಮಾಡಿ
ಹೌದು ಹೌದು. ನಮ್ಮ ಒಂದು ಐದು ಜೊತೆ ಇರ್ತದೆ, ಬೇರೆ ಅಕ್ಕಪಕ್ಕದ ಸ್ನೇಹಿತರು ಒಂದು ಐದು ಜೊತೆ, ಹಾಂ ಒಂದು ಐದು ಜೊತೆ ಇರ್ತದೆ.
ನೀವೊಂದು ಐದು ಜೊತೆ ಸಾಕ್ತೀರಾ? ಹಾಂ ಹಾಂ ಹಾಂ. ಯಾಗಿರ್ಬೋದು ಅನ್ಸುತ್ತೆ ಈ ವರ್ಷ ಜಾತ್ರೆ? ಯಾಕಂದ್ರೆ ಮಳೆ ಎಲ್ಲ ಚೆನ್ನಾಗಾಯ್ತಲ್ಲ?
ಹೇಳಕ್ಕಾಗಲ್ಲ ಸರ್, ಇದೇ ಇದೇ ಫಸ್ಟು.
ಅಲ್ಲ, ಮಳೆ ಎಲ್ಲ ಚೆನ್ನಾಗಾಯ್ತಲ್ಲ?
ಮಳೆಗಳೆಲ್ಲ ಚೆನ್ನಾಗಾಗೈತೆ ಎಲ್ಲ ಕಡೆ.
ಅದೇ ಅದೇ. ಸೊ ಜೋರಾಗಿ ಸೇರ್ಬೋದು ಈ ವರ್ಷ.
ಜ ದನ ಸೇರ್ತೈತೆ ಸರ್, ದನ ಸೇರ್ತೈತೆ.
ಅದೇ ಅದೇ. ಇವತ್ತೆಲ್ಲ ಬರೋರು ಬಂದ್ಬಿಡ್ತಾರಲ್ಲ,
ಇವತ್ತು ನಾಳೆ ಫುಲ್ ಆಗೋಗುತ್ತೆ, ನಾಳೆ ಫುಲ್ ಆಗುತ್ತೆ.
ನಾಳೆ ಫುಲ್ ಆಗ್ಬಿಡುತ್ತಾ? ಹೌದಾ?
ಹೌದು ಹೌದು.
Okay okay. ಹಾಂ ನೋಡೋಣ ಮತ್ತೆ ರೇಟೆಲ್ಲ ಕೇಳ್ತಿ. ಇದು ಎಷ್ಟಾಗ್ಬೋದು ಇದು?
ನಾವು ಒಂದು ಎಂಬತ್ತೈದು ಹೇಳ್ತಾ ಇದ್ದೀವಿ.
ಒಂದು ಎಂಬತ್ತೈದು ಹೇಳ್ತೀರಾ? ಎಲ್ಲ ಇದಕ್ಕೆ ವ್ಯವಸಾಯಕ್ಕೆ.
ವ್ಯವಸಾಯಕ್ಕೆ.
ಹಾಂ, ಶೋಕಿ ಹೂ ಕಟ್ತೀರಾ ನೀವು?
ನಾವು ಹೊಡೆದಾಡವೇ ಜಾಸ್ತಿ ಸರ್, ಕೆಲಸ ಮಾಡವೇ ಜಾಸ್ತಿ, ಕೆಲಸ ಮಾಡೋವೇ ಜಾಸ್ತಿ.
ಕೆಲಸ ಮಾಡೋವೇ ಜಾಸ್ತಿ. ಅದೇ ಅದೇ. ಹಾಂ, ಮೊಬೈಲ್ ನಂಬರ್ ಸರಿ ಅಣ್ಣ.
Double nine double zero two zero double five seven nine.
ಯಾರಾದರೂ ಇಲ್ಲಿಗೆ ಹೊಸಬ್ರು ಬರಬೇಕು ಅಂದರೆ ಹೆಂಗೆ ಬರಬೇಕು ಅಂತ ಗೊತ್ತಿಲ್ಲ, ನಿಮ್ಗೆ ಕರೆ ಮಾಡ್ತಾರೆ.
ಹೌದು, ಬರಲಿ.
ಹೇಳಿ ನೀವು ಅವ್ರಿಗೆ ಹೆಂಗೆ ಬರಬೇಕು ಅಂತ, ಎಲ್ಲ ಬರಬೇಕು ಅಂದವ್ರಿಗೆ.
ಹೌದೌದು, ಸರಿ ಸರಿ.
ಹಾಂ, ಮತ್ತೆ ಸಿಗ್ತೀನಿ. ಇವತ್ತು ಬಂದ ಇನ್ನೂ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀರಾ?
ಹಾಂ, ಈಗ ಸರಿ.
ಹಾಂ, ಮತ್ತೆ ಒಂದು ಮಾತಾಡ್ತೀನಿ ಮತ್ತೆ. ಸರಿ ಗೌಡ್ರೆ. ನಮ್ಮದು Indian Cow ಅಂತ. ಅಣ್ಣ, ಯಾವ್ರು ನೀವು?
ನಮ್ಮದು ಅಕ್ಕಿ ಹಾಲು ಸಂತೆ.
ಹಾಂ, ಬಾ ಬಾ ಬಾ.
ಅಕ್ಕಿ ಆಲೂರು.
ಹಾಂ, ನಮ್ದು ಹಾನಗಲ್ ತಾಲೂಕು ಚಿಕ್ಕೇರು ಸುಳ್ಳಿ ಅಂತೇಳಿ.
ನಿಮ್ಮ ಸಂತೆ ನಡೀತದಲ್ಲ, ಯಾವ ವಾರ ಅದು?
ಹಾಂ, ಸಂತೆ ಅದು ಮಂಗಳವಾರ.
ಮಂಗಳವಾರ. ಜೋರು ನಡೀತದ ಎಲ್ಲ?
ಹಾಂ, ಜೋರು.
ಅಲ್ಲಿ ಹಳ್ಳಿಕಾರಲ್ಲ ಎಲ್ಲ?
ಎಲ್ಲ ಹಳ್ಳಿ ಕಡೆ.
ಹಾಂ ಹಾಂ ಹಾಂ. ಇಲ್ಲಿ ಕೊಳ್ಳಿಕ್ಕೆ ಬಂದಿದ್ದೀರಾ?
ಹಾಂ, ಇಲ್ಲಿ ಕೊಳ್ಳಿ.
ಎಷ್ಟು ಜೋಡಿ ಬೇಕು ನಿಮಗೆ?
ನಮಗೆ ಒಂದು ಹನ್ನೆರಡು ಹದಿಮೂರು ಜೊತೆ.
ಹೌದಾ? Okay okay.
ಹೌದೌದು, ಒಂದು ಲೋಡ್ ಮಾಡ್ತಾರೆ ಸರ್ ಅವರು.
ನಮ್ಮ ಸ್ನೇಹಿತರು ಅವರು.
ಅದೇ ಅದೇ.
ಇವರು ನಮ್ಮ ಸ್ನೇಹಿತರ ಸರ್.
ಹಾಂ ಹಾಂ ಹಾಂ. ಯಾವ ಥರ ಯಾವ ರೇಟಲ್ಲಿ ಬೇಕು ನಿಮಗೆ?
ದನ ಇದ್ದಂಗೆ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ
ಮಾಲ್ ಇದ್ದಂಗೆ ತಗೊಂತಾರೆ ಸರ್.
ಹಾಂ ಹಾಂ, ಅಂದರೆ ಒಳ್ಳೆ ಗಟ್ಟಿ ದನ ಬೇಕು ನಿಮಗೆ.
ಆ ಗಟ್ಟಿ ಇದೆನಾ?
ಅದೇ ಅದೇ, ಗಟ್ಟಿ ದನ ನೋಡ್ತಾವ ಆ ಕಡೆ ವ್ಯವಸಾಯಕ್ಕೆ.
ಹಾಂ,
ಹಾಂ ಹಾಂ ಹಾಂ. ವರ್ಷ ವರ್ಷ ಬರ್ತಾ ಇರ್ತೀರಾ ಜಾತ್ರೆಗೆ?
ವರ್ಷ ವರ್ಷ ವರ್ಷ
ಹಾಂ, ಮೊದಲನೇ ದಿನನೇ ಬಂದಿದ್ರಲ್ಲ, ಖುಷಿ ಆಗುತ್ತೆ.
ನೈಟೇ ಬಂದ್ಬಿಟ್ಟವ್ರ ಅವರು.
ಅದೇ ಅದೇ.
Indian Cow ಚಾನಲ್ ನೋಡ್ತೇವೆ ನೋಡ್ತೇವ್ರಿ.
Indian Cow ಚೆನ್ನಾಗಿ ನೋಡ್ತಾ ಇರ್ತೀರಾ? ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ?
ನೋಡ್ತೀರಿ ಮೂರ್ನಾಲ್ಕು ವರ್ಷದಿಂದ.
ಹಾಂ, ಅದೇ ನಾವು ಇವತ್ತಾಗಲೇ ಒಂದು ಏಳೆಂಟು, ಇದು ಹನ್ನೆರಡನೇ ವರ್ಷ ನಮ್ಮದು ಜಾತ್ರೆ.
ಹನ್ನೆರಡನೇ ವರ್ಷ ಅವ್ರದ್ದು.
ಹಾಂ, ಈ ಜಾತ್ರೆ. ಹಾಂ, ಖುಷಿ ಆಗ್ತದೆ. ತಮ್ಮ ಹೆಸರು ಹೇಳಿ?
ಪರಶುರಾಮ್ ಅಂತ.
ಪರಶುರಾಮ್. ಮೊಬೈಲ್ ನಂಬರ್ ಹೇಳಿ.
Double eight six one one five three eight eight zero.
ಹಾಂ ಹಾಂ, ಎಲ್ಲ ಕಡೆ ಮಾಡಿದ್ದೀನಿ ರೀ.
ಗಣಸಿ ಗಿಣಿಸಿ ಎಲ್ಲ ಹೋಗ್ತೀರಿ ನೀವು?
ಎಲ್ಲ ಮನೆ ಹತ್ರ ಸಹ
ಅದೇ ಎಲ್ಲ ನೋಡ್ತೀವಿ.
ಅದೇ ಅದೇ ಮಾಡಿದ್ದೀನಿ.
ಹೋಗಿ ಮಾಡವ್ರ ನಮ್ಮ.
ಎಲ್ಲ ಸಂತೆಗಳು ಗಣಸಿ ಸಂತೆ ಎಲ್ಲ ಹೋಗ್ತಾರೆ.
ಹೌದು ಹೌದು,
ಹಾಂ, ಜಾತ್ರೆ ಈ ವರ್ಷ ಚೆನ್ನಾಗಿರುತ್ತೆ. ಇನ್ನೂ ಎಷ್ಟು ದಿನ ಇರ್ತೀರಾ?
ಮೂರ್ನಾಲ್ಕು ದಿನ ಆಗ್ತದೆ.
ಇರ್ತಾರೆ ಸರ್, ಇರ್ತಾರೆ.
ಇರ್ತೀರಾ? ಹಾಂ ಹಾಂ ಹಾಂ. ನಾಳೆ ಎಲ್ಲ ಫುಲ್ ಆಗಿಬಿಡುತ್ತೆ.
ಹಾ,
ಒಳ್ಳೆ ಜಾತ್ರೆ, ದನಗಳು ಸಿಗುತ್ತೆ ನಿಮಗೆ. ಹಾಂ, ಚಿಂತಾಮಣಿ ಬಂದಿದ್ದೀನಲ್ಲ, ನಿಮ್ಮ ಹೆಸರು?
ಚಿಂತಾಮಣಿ ಬರಲ್ವಾ? ನಮ್ಮ ವೆಂಕಟೇಶಪ್ಪ ಅಂತ, ಚಿಂತಾಮಣಿ.
ಚಿಂತಾಮಣಿರಾ? ಹಾಂ, ನೋಡಿದ್ದೀನಿ ನಿಮ್ಮನ್ನು ಇಲ್ಲೇ ಜಾತ್ರೆಯಲ್ಲಿ.
ಹಾಂ,
ಹಾಂ, ಎಷ್ಟು ಜೋಡಿ ಇದ್ದೀರಾ?
ಇರ್ತಾರೆ ಇರ್ತಾರೆ. ನಮ್ಗೆ
ಒಂದು ಜೋಡಿನ.
ಒಂದು ಜೋಡಿ. ಚಿಂತಾಮಣಿ ಸಂತೆಗೆ ಹೋಗ್ತಿರ್ತೀರಾ?
ಓ, ಹತ್ತು ಹತ್ತು
ಹಾಂ, ಇದು ಯಾ ಅದೇ ಅದೇ. ಯಾವ ಚಿಂತಾಮಣಿ ಹತ್ರ?
ನಾಲ್ಕು ಅಂತ.
ಹಾಂ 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 ಹಾಂ. ಎಷ್ಟು ವರ್ಷದಿಂದ ಬರ್ತೀರಾ ಈ ಘಾಟಿ ಜಾತ್ರೆಗೆ?
ನಾವು ಒಂದು ಇಪ್ಪತ್ತು ವರ್ಷದಿಂದ ಬರ್ತಾ ಇದ್ದೀವಿ.
ಬರ್ತಾ ಇದ್ದೀರಾ? ಹಾಂ, ಇಲ್ಲಿ ಬರಲಿಕ್ಕೆಲ್ಲ ಖುಷಿ ಆಗುತ್ತೆ ಜ ರೈತರಿಗೆ ಅಲ್ಲ?
ಹಾಂ ಹಾಂ, ಖುಷಿ ಖುಷಿ.
ಒಳ್ಳೆ ಜಾತ್ರೆ.
ಏನ್ ಹೇಳ್ತಾರ, ಏ ಈ ಸರ್ತಿನ ಲಾಸ್ಟ್ ಏನೋ ಈ ಜಾತ್ರೆನ ಮಾಡ್ಬಿಡ್ಬೇಕ ಅಂತ ಹೇಳ್ತಾರ.
ಹಾಂ ಹಾಂ. ಯಾಕೆ ಲಾಸ್ಟು?
ವಯಸ್ಸಾಗೈತಲ್ಲ,
ಏ ಹಂಗೆಲ್ಲ ನೀವು ನಿಮ್ಮಂಥವ್ರು ಬಂದು ಬೇರೆಯವ್ರಿಗೆಲ್ಲ ನೀವು ಸಹಕಾರ ಕೊಡಬೇಕು, ಪ್ರೋತ್ಸಾಹ ಕೊಡಬೇಕು.
ವಯಸ್ಸಾಗೈತಲ್ಲ.
ಅಲ್ಲ ಅಲ್ಲ, ಅವ್ರಿಗೆ ಪ್ರಾಯ ಆಯ್ತಲ್ಲ ಅದಕ್ಕೆ.
ಏ ಇದೆ ಇದೆ, ಇನ್ನೂ ಇನ್ನೂ ಆರೋಗ್ಯವಾಗಿದ್ದಾರೆ, ಇನ್ನೂ ದೇವರು ಇನ್ನೂ ಶಕ್ತಿ ಕೊಡಲಿ ನಿಮಗೆ.
ಮಾಡ್ತಿರ್ತೀವ್ರಿ.
ಹಾಂ ಅಣ್ಣ, ಯಾವ ನಾವು?
ಅಣ್ಣ, ಗುಳ್ಳಿಯ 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 ದೊಡ್ಡಬಳ್ಳಾಪುರ ತಾಲೂಕು.
ಗುಂಡ್ಯಾ? ಗೂಳಿಯಾ? ಹಾಂ, ದೊಡ್ಡಬಳ್ಳಾಪುರದಲ್ಲ ಗೂಳಿ. ಎರಡು ಜೊತೆ ನಿಮ್ಮದು?
ಹಾಂ, ಎರಡು ಜೊತೆ.
ಹಾಂ ಹಾಂ ಹಾಂ. ಅಲ್ಲಿ ಹಾಕಿದಾವೆ ಇವು?
ಇವು ಅಲ್ಲಿ ಮಾಡಿಲ್ಲ, ಅವು ಮಾಡಿವೆ.
ಹಾಂ, ಇವೆಷ್ಟು ಹೇಳ್ತೀರಾ ಇವು?
ಇವು ಒಂದು ಅರವತ್ತು ಹೇಳ್ತೀವಿ.
ಒಂದು ಅರವತ್ತು. ಹಾಂ ಹಾಂ ಹಾಂ. ಎಲ್ಲ ಪಾಠ ಆಗಿದಾವ?
ಹಾಂ, ಪಾಠ ಆಗಿದ್ದಾವೆ.
ಹಾಂ, ಅವು
ಅವು ಪಾಠ ಆಗಿದ್ದಾವೆ. ಅವು
ಅಲ್ಲ, ಅದು ಮಾಡೋಣ.
ಎರಡಲ್ಲ?
ಹ್ಞೂ, ಎರಡು.
ಎಷ್ಟು ಹೇಳ್ತೀರಿ ಇದಕ್ಕೆ?
ಅವು ಎರಡು ಹೊತ್ತು ಹೇಳ್ತೀವಿ.
ಎರಡು ಹತ್ತು. ನೋಡಿ ವೀಕ್ಷಕರೇ, ಎರಡು ಹತ್ತು ಹೇಳ್ತಾರೆ. ನಿಮ್ಮ ಅಭಿಪ್ರಾಯ ಏನು ಹೇಳಿ?
ಒಂದು ಎಂಬತ್ತಾರು ಕೊಟ್ಬಿಡ್ತೀವಿ.
ಹಾಂ, ಒಂದು ಎಂಬತ್ತು ಕೊಡ್ತಾರಂತೆ. ನಿಮ್ಮ ಅಭಿಪ್ರಾಯದಲ್ಲಿ ಎಷ್ಟು ರೇಟ್ ಆಗ್ಬೋದು ಅಂತ ದಯವಿಟ್ಟು ಕಾಮೆಂಟ್ಸಲ್ಲಿ ತಿಳಿಸಿ. ಹಾಂ, ಫೋನ್ ನಂಬರ್ ಹೇಳಿ ಅಣ್ಣ.
Double nine eight six
ಇರಿ ಇರಿ ಒಂದು ನಿಮಿಷ ಹೇಳಿ.
double nine eight six double nine eight six four five six zero eight nine.
ನಿಮ್ಮ ಹೆಸರು?
Basegowda, Gulli Basegowda.
ಹಾಂ ಹಾಂ, ಗೂಳಿ ಅಂದ್ರಲ್ವಾ? ಹಾಂ, ಯಾರಾದರೂ ಬೇಕು ಅಂತ ಕರೆ ಮಾಡ್ತಾರೆ.
ಹಾಂ
ಇಲ್ಲೇ ಸೆಂಟ್ರ್ ಮಧ್ಯೆ ಇದ್ದೀರಾ ಜಾತ್ರೆಯಲ್ಲಿ?
ಹಾಂ, ಎರಡು ಪ್ಲಸ್.
ಹಾಂ, ಹಳ್ಳಿ ಮರ ಪಕ್ಕ. ಹಾಂ, ಸೆಂಟ್ರ್ ಪ್ಲೇಸ್. ಯಾರಾದರೂ ಇದ್ದರೆ ಬೇಕಿದ್ದರೆ ಬಂದಿಲ್ಲಿ ಇವ್ರನ್ನ ಭೇಟಿ ಆಗ್ಬೋದು. ಅಣ್ಣ, ಇವತ್ತು ಬಂದ್ರಾ ನಿನ್ನೆ ಬಂದ್ರಾ? ಯಾವತ್ತು ಬಂದ್ರಿ? ರಾತ್ರಿ ಬಂದ್ರಿ. ಯಾವ ಅಣ್ಣ ನಿಮ್ಮದು?
ಮಾಮೂಲಿ
ಹಾಂ, ಇಲ್ಲೇನಾ? ಇವು ಅಲ್ಲಿ ಹಚ್ಚಿದಾವ? ಅಲ್ಲಿ ಹಾಕಿದಾವ?
ಅವೆಲ್ಲ ಹಾಕಿಲ್ಲ.
ಹಾಂ, ಏನು ಹೇಳ್ತೀರಾ ಅಣ್ಣ ಇವಕ್ಕೆ? ಎರಡು ಲಕ್ಷ. ಹಾಂ ಹಾಂ, ಚೆನ್ನಾಗಿದಾವಲ್ರಿ ಇವು.
ಅವು ಒಂದು ಕಾಲು
ಶೋಕಿಗ ಇವು ಕೆಲ್ಸಕ್ಕೆ ಇವು
ಮಾರ್ಕೊಂಡು ಹೋಗ್ತೀವಿ.
ಹೆಂಗಾದ್ರು ಹಂಗೆ?
ಬಂದರೆ ಮಾರ್ತೀವಿ.
ಹಾಂ ಹಾಂ, ಮಾರಿದ್ರೆ ಮಾರ್ತೀರ, ಇಲ್ಲ ಅಂದ್ರೆ ಮನೆಗೆ. ಚೆನ್ನಾಗಿದ್ದಾವೆ. ಇವತ್ತೆಲ್ಲ ಬರೋರು ಸುಮಾರು ಜನ ಬಂದ್ಬಿಡ್ತಾರಲ್ಲ ಇವತ್ತು.
ಹಾಂ, ಇವತ್ತು ಬರ್ತಾರೆ.
ಹಾಂ ಹಾಂ, ನಾಳೆ ಫುಲ್ ಆಗ್ಬಿಡುತ್ತೆ.
ಭಾನುವಾರ ಫುಲ್ ಆಗೋದು.
ವೀಕ್ಷಕರೇ ನೋಡಿ, ಇಲ್ಲಿ ಒಬ್ಬ ರೈತರು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಬಂದಿದ್ದಾರೆ. ಹಾಂ, ಮಧ್ಯಪಾಣ ಅಣ್ಣ, ನಿಮ್ಮ ಹೆಸರು ಹೇಳಿ ಅಣ್ಣ?
ರವಿಕುಮಾರ್.
ರವಿಕುಮಾರ್ ಅವರೇ, ಊರು?
ಬರ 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 ಬಾರ.
ನಾನು ನಾನು ನೋಡಿ ಪಾಪ ಗಾಬರಿ.
ಇಲ್ಲ ಇಲ್ಲ ಇಲ್ಲ.
ಗೌರಿ ಬಿದ್ದರು ಅಂದ್ರಲ್ಲ,
ಗೌರಿಬಿದ್ನೂರ್ ಹತ್ರ ಹೊಸೂರು.
ಹೊಸೂರ? Okay okay. ನಿಮ್ಮೂರಲ್ಲಿ ಏನೋ ಇದಿದೆಯಲ್ಲ ಒಂದು ಭೂಕಂಪ ಮಾಪನ ಏನೋ ಇದೆಯಲ್ಲ ಹೊಸೂರ ಹತ್ರ, ನಿಮ್ಮೂರಲ್ಲಿ ಅಲ್ಲ ಅದು?
ಹಾಂ, ಪಕ್ಕ ಪಕ್ಕ ಕೊಡಾಲಿ ಕೊಡಾಲಿ ಮೇಲೆ ಸರ್ಕಲ್.
ಕೊಡದಿನಿ ಹತ್ರ. ಹಾಂ ಹಾಂ, ಅದು ಇಂಡಿಯಾದಲ್ಲೇ ದೊಡ್ಡದು ಅಂತ ಹೇಳ್ತಾರೆ ಅಲ್ವಾ?
ಹಾಂ ಹಾಂ.
ಚೆನ್ನಾಗಿ ಒಳ್ಳೆ ಅಲಂಕಾರ ಮಾಡಿಕೊಂಡು ಎಷ್ಟು ಚೆನ್ನಾಗಿದೆ, ಭಾಳ ಲಕ್ಷಣವಾಗಿದ್ದಾವೆ. ಅಲ್ಲೂ ಅಣ್ಣ ಕಡೆಯಲ್ಲೂ ಎಷ್ಟು ಹೇಳ್ತೀರಾ?
ಅಲ್ಲ, ಕಡೆ ಅಲ್ಲ. ಮೂರು ಅರವತ್ತು.
ನೂರಅರವತ್ತು. ಹಾಂ ಹಾಂ ಹಾಂ. ಇದು ಕೆಲಸನೂ ಮಾಡಿದ್ದೀರಾ?
ಹಾಂ, ಕೆಲಸ.
ಹಾಂ, ಕೆಲಸ ಮಾಡಿ ಜಾತ್ರೆ ಟೈಮಲ್ಲಿ ಎಷ್ಟು ದಿನ ಮೇ ಚೆನ್ನಾಗಿ ಮೇಯಿಸ್ತೀರಾ?
ಜಾತ್ರೆ ಟೈಮ್ ಅಂದ್ರೆ ಮುಂಗಾರಿ ಮುಗೀತು ಅಂತಂದ್ರೆ ನಾವು ಮೇಯ್ಸೋದು.
ಮೇಯ್ಸದೆ. ಹಾಂ ಹಾಂ ಹಾಂ.
ಬಿಡು, ಮುಂಗಾರಿ ಕಚ್ತಾ.
ಚೆನ್ನಾಗಿದೆ ಅಣ್ಣ. ಗಾಡಿ ಗಿಡಿ ಎಲ್ಲ
ಗಾಡಿ ಮಡಿಕೆ ನೇಗ್ಲೆಲ್ಲ.
ಎಲ್ಲ ಹೋಗ್ತದೆ. ತಮ್ಮ ಮೊಬೈಲ್ ನಂಬರು ಸರಿ ಅಣ್ಣ, ಜೋರಾಗಿ ಹೇಳಿ.
Nine five three five nine five three five six two one four eight three.
ಹಾಂ ಅಣ್ಣ, ಇಲ್ಲ ಜಾತ್ರೆಯಲ್ಲಿ ರೋಡ್ ಪಕ್ಕನೇ ಇದ್ದೀರಾ, ಯಾರಾದರೂ ಬೇಕು ಅಂದರೆ ನೋಡ್ಲಿಕ್ಕಾದ್ರೂ ಬರ್ತಾರೆ ನಮ್ಮ ವೀಕ್ಷಕರು. ನಾಳೆ ನಿಮ್ಮನ್ನ ಹುಡ್ಕೊಂಡ್ ಬರ್ತಾರೆ ನೋಡಲಿಕ್ಕೆ. ಇಲ್ಲಿ ಪೆಂಡಾಲ್ನವರೆಲ್ಲ ಈಗ ರೆಡಿ ಮಾಡ್ತಾ ಇದ್ದಾರೆ ಇನ್ನು ಕೆಲವರು. ವೀಕ್ಷಕರೇ, ನಮ್ಮ ನೂತನವ್ರು ಬಂದಿದ್ದಾರೆ ಇಲ್ಲಿ ತುಬ್ಗೆರೆಯಿಂದ. ಅಣ್ಣ ಆರಾಮಿದ್ದೀರಾ?
ಆರಾಮಿದ್ದೀವಿ ಅಣ್ಣ, ನೀವು?
ಹಾಂ ಆರಾಮ. ಮೊದಲನೇ ದಿನ ಬಂದಿದ್ದೀರಾ, ಒಳ್ಳೆ ಪ್ರದರ್ಶನ ಮಾಡ್ತಾ ಇದ್ದೀರಾ, ಭಾಳ ಚೆನ್ನಾಗಿದೆ.
ಹಾಂ ಸರ್. ಚೆನ್ನಾಗಿದೆ
ಈಗ ಎಷ್ಟಲ್ಲಿ ನೀವು?
ಸರ್. ಇದು ಎರಡಲ್ಲು, ಇದೊಂದು ಇಪ್ಪತ್ತು ದಿನ ಆಗಿದೆ ನಾಲ್ಕಲ್ಲಿ ಗಬ್ಬಿ.
ಹಾಂ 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 ಈಗ ಅಂದರೆ ಎರಡಲ್ಲಿ ಲೆಕ್ಕನೇ.
ಹಾಂ ಹಾಂ ಎರಡಲ್ಲು ನಾಲ್ಕಲ್ಲು.
ಅದೇ ಅದೇ ಎರಡಲ್ಲಿಗೆ ಇಷ್ಟು ದೊಡ್ಡ ಕಾಣ್ತವೆ.
ಹ್ಞೂ ಎರಡಲ್ಲು.
ಅದೇ ಅದೇ ಎರಡಲ್ಲಿಗೆ ಇಷ್ಟು ದೊಡ್ಡದಿದ್ದಾವೆ, ಇನ್ನೂ ಬೆಳಿತಾವಲ್ಲ, ಇನ್ನೂ ದೊಡ್ಡ ದೊಡ್ಡ ಹೋಗ್ತವೆ.
ಹ್ಞೂ ಅದು ಹಾಂ ಇನ್ನೂ ಇನ್ನೂ ಬೆಳೀತದೆ ಸರ್. ಹಾಂ ಇನ್ನೂ
ಹಾಂ ಭಾರಿ ಇದ್ದಾವೆ.
ಹಾಂ
ಕೆಲಸನೂ ಮಾಡಿದ್ದೀರಲ್ಲ?
ಹಾಂ ಕೆಲಸ ಮಾಡಿದ್ವಿ ಸರ್. ಇವು ನಮ್ಮ ಮನೆಯವರಿದೆ, ನಮ್ಮ ಓದ್ಕಿತ್ತ ಸಿದ್ಧಗಂಗೆಯಲ್ಲಿ ತಗೊಂಡಿದ್ದು.
ಅದೇ ಅದೇ. ಹಾಂ ಹಾಂ ಸಿಗಂಗಿಲ್ಲ. ಈ ಕಡೆ ಅಲ್ಲಿ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಹಾಂ
ಹಾಂ
ಓದ್ಕಿತ್ತ ಸಿದ್ಧಗಂಗೆಯಲ್ಲಿ ತಗೊಂಡಿದ್ದು. ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ದಾವೆ, ಚೆನ್ನಾಗಿದ್ದಾವೆ. ಗುಣ ಎಲ್ಲ ಹೆಂಗೆ?
ಗುಣ ಭಾವಣಿಕೆ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ.
ಹ್ಞೂ
ಹಾಂ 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 ಚೆನ್ನಾಗಿ ದುಡಿಮೆ ಮಾಡಿದ್ದಾವೆ ನಿಮ್ಮದು ಒಂದು ವರ್ಷ.
ಹಾಂ ಚೆನ್ನಾಗಿ ದುಡಿಮೆ ಮಾಡಿದ್ದೇವೆ.
ಅಂದರೆ ಶೋಕಿಗೂ ಆಗುತ್ತೆ, ನಿಮ್ಮ ಕೆಲಸಕ್ಕೂ ಆಗುತ್ತಲ್ವಾ?
ಹಾಂ ಎರಡಕ್ಕೂ ಸರ್.
ಹಾಂ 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 ಏನು ರೇಟ್ ಹೇಳ್ತೀರಾ ಅಣ್ಣ ಇಲ್ಲಿ?
ಸರ್ ನಾವು ಮೂರು ನಲ್ವತ್ತೈದು ಹೇಳ್ತಾ ಇದ್ದೀವಿ.
ಮೂರು ನಲ್ವತ್ತೈದು ಹೇಳ್ತೀರಾ. ಹಾಂ ಹಾಂ ಹಾಂ. ಸೊ ನಾಳೆಗೆಲ್ಲ ಸೇರಿಬಿಡ್ತಾರೆ ಜಾತ್ರೆ?
ಹಾಂ ಸರ್, ಇವತ್ತು ಸಂಜೆ ಹೊತ್ತಿಗೆ ಒಂದು ಅರ್ಧ ಅರ್ಧ ಬಂದ್ಬಿಡುತ್ತೆ, ನಾಳೆ ಎಲ್ಲ ಫುಲ್ ಆಗುತ್ತೆ.
ಒಂದು ಅರ್ಧ ಬಂದ್ಬಿಡ್ತಾರೆ. ಹಾಂ ಹೌದಾ? Okay okay. ಘಾಟಿ ಅಂದರೆ ಎಲ್ಲರಿಗೂ ಒಂಥರ ಸಂಭ್ರಮ ಅಲ್ಲ?
ಹಾಂ ನಿಜ ಸರ್, ನಿಜ ನಿಜ.
ಹಾಂ, ಇಲ್ಲಿ ಬರಲಿಕ್ಕೆ ಎಲ್ಲ ಖುಷಿ ಖುಷಿಯಾಗಿ ಬರ್ತಾರೆ ರೈತರು ಮಾತ್ರ.
ನಮ್ಮ ಬೆಂಗಳೂರು ಡಿಸ್ಟಿಕಲ್ಲಿ ಫಸ್ಟ್ ಜಾತ್ರೆ ಅಲ್ವಾ ಸರ್ ಇದು?
ಹೌದೌದು, ಫಸ್ಟ್.
ಹ್ಮ್ ಎಲ್ಲಾರು ಈ ಮುಂಗಾರಿಯಿಂದ ತಗೊಂಡಿರೋರು ಮತ್ತೆ ಈ ಲೋಕಲ್ ಅಲ್ಲಿ ಜಾತ್ರೆಗೆ ಅಂತಾನೆ ತರೋರು ಇರ್ತಾರೆ.
ಹಾಂ
ಅದರಿಂದ ಸ್ವಲ್ಪ ಇದು ಸ್ವಲ್ಪ ಕ್ರೇಜ್ ಜಾಸ್ತಿ ಈ ಜಾತ್ರೆ.
ಹೌದೌದು, ಅಂದರೆ ಒಳ್ಳೊಳ್ಳೆ ಎತ್ತುಗಳು ಬರ್ತಾವೆ ಮಾತ್ರ. ಹಾಂ, ಇಲ್ಲಿ ಬರೋ ಥರ.
ಇವಾಗ ಮುಂದೆ ನಡೆಯೋ ಜಾತ್ರೆಗಳಿಗೆಲ್ಲ ಪ್ರಥಮ ಜಾತ್ರೆ ಅಲ್ವಾ ಇದು?
ಹೌದೌದು.
ಮುಂದೆ ನಡೆಯೋ ಜಾತ್ರೆಗಳಿಗೆಲ್ಲ ದೊಡ್ಡ ತಗೊಂಡವರೆಲ್ಲ ಈ ಜಾತ್ರೆಯಲ್ಲಿ ಬಂದು ಸ್ವಲ್ಪ ಸೆಲೆಕ್ಷನ್ ಮಾಡಿ ತಗೊಂತಾರೆ.
ಹಾಂ ಹಾಂ ಕರೆಕ್ಟು. ಹಾಂ ಚೆನ್ನಾಗಿದೆ ಅಣ್ಣ. ತಮ್ಮದು ಮೊಬೈಲ್ ನಂಬರು ಸರ್ ಹೇಳಿ.
ಸರ್ ನನ್ನ number double nine zero one zero nine two four double zero.
ಹಾಂ ಹಾಂ ನಿಮ್ಮ ಜಾತ್ರೆ ಇಲ್ಲಿ ಬರಬೇಕು ಅಂದರೆ ಎಲ್ಲಿ ಬರಬೇಕು ಹೇಳಿ ಒಂದ್ಸರಿ.
ಸರ್ ಇದು ಬೆಂಗಳೂರು ಗ್ರಾಮಾಂತರ, ದೊಡ್ಡಬಳ್ಳಾಪುರ ತಾಲೂಕು,
ಹಾಂ
ಆಡನಹಳ್ಳಿ ಪಂಚಾಯಿತಿ, ಇಲ್ಲಿ ಘಾಟಿ ಪಂಚಾಯತಿ.
ಅದೇ ಅದೇ. ಅಲ್ಲ, ಇಲ್ಲಿ ನಮ್ಮ ಜಾತ್ರೆಗೆ ಯಾರಾದ್ರು ವೀಕ್ಷ ನಮ್ಮ ವೀಕ್ಷಕರು ಬರ್ತಾರೆ.
ಅಂದರೆ ಸರ್ ಇದು ದೊಡ್ಡಬಳ್ಳಾಪುರ ಬಂದು
ಅಲ್ಲ, ಇಲ್ಲಿ ಇಲ್ಲಿ ಬರಬೇಕು, ನಿಮ್ಮ ಜಾತ್ರೆಯಲ್ಲಿ ನಿಮ್ಮನ್ನು ಹೆಂಗೆ ಹುಡ್ಕೊ ಬರ್ಬೇಕು?
ನಮ್ಮನ್ನು ಬರಬೇಕು ಅಂದರೆ ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪ ಅಂತ ಇದೆ, ಅದ್ರ ಆಪೋಸಿಟ್ ರೋಡ್ ಇದೆ, ಮಣ್ ರೋಡು.
ಹೌದೌದು. ಹಾಂ,
ಆ ಮಣ್ ರೋಡಲ್ಲಿ ಬಂದರೆ ಕರ್ಗಪುರ್ ಪೆಂಡಲ್ ಹಿಂದೆಗಡೆ.
ಪೆಂಡಾಗ ಹಿಂದಗಡೆ.
ಹಾಂ ಸರ್.
ಅದೇ ಅದೇ ಅದಕ್ಕೆ ಯಾಕಂದ್ರೆ ಬರ್ ಸುಮಾರು ಜನ ಕೇಳ್ತಿರ್ತಾರೆ ನಮ್ಮ ವೀಕ್ಷಕರು.
ಹಾಂ
ಸೊ ನಿಮ್ಗೆ ಬಂದು ಮಾತಾಡಿಸ್ತಾರೆ. ಹಾಂ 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 ಮತ್ತೆ ಸಿಗೋಣ ಮೊದಲನೇ ದಿನ, ನಂತರ ಭೇಟಿ ಆಗೋಣ.
ಆಯ್ತು ಸರ್, ಬರಲಿ ಸರ್, ಸಂತೋಷ. ಆಯ್ತು ಸರ್.
ಅವು ಕರುಗಳು ನಿಮ್ಮವೇನಾ?
ಹಾಂ, ಕರುಗಳು ನಮ್ಮವೇ.
ಹಾಂ,
ಅವು ಎರಡು ಜೊತೆ, ಮತ್ತೆ ಅಲ್ಲೊಂದು ಜೊತೆ ಇದ್ದಾವೆ ಸರ್.
ಒಟ್ಟಿಗೆ ಎಷ್ಟು ಜೋಡಿ ಇದ್ದಾವೆ?
ಐದು ಜೊತೆ ಒಂದು ಒಂಟಿ ಕರು.
ಹೌದಾ? ಓಕೆ ಓಕೆ, ಚೆನ್ನಾಗಿದಾವಣ್ಣ, ಖುಷಿ ಆಯಿತು. ಚೆನ್ನಾಗಿ ಮೇಯಿಸ್ತೀರಾ ನೀವು?
ಹಾಂ ಸರ್, ಮೇಯಿಸ್ಬೇಕಲ್ವಾ?
ಹಾಂ, ಹೌದೌದು, ಅದೊಂದು ಪ್ರೀತಿಯಿಂದ ಮೇಯಿಸ್ತೀರಲ್ಲ, ಅದು ಖುಷಿ ಆಗುತ್ತೆ. ಹಾಂ, ಆಯ್ತು, ಮತ್ತೆ ಸಿಗ್ತೀನಿ ನಾನು.
ಆಯ್ತು ಸರ್.
ಯಾವ್ರಂದ್ರಿ?
ಬಿದ್ಲೂರು, ದೇವನಹಳ್ಳಿ ತಾಲೂಕು ಬಿದ್ಲೂರು.
ಬಿದ್ಲೂರಲ್ಲ? ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಾ?
ಹ್ಞೂ ಸರ್, ಎಲ್ಲ.
ಹಾಂ, ಎಲ್ಲ ಇವತ್ತು ಇವತ್ತು ನಾಳೆ ಬಂದ್ಬಿಡ್ತಾವೆಲ್ಲ.
ಹ್ಞೂ ಸರ್.
ಅದೇ ಅದೇ. ಎಷ್ಟು ಜೋಡಿ ಬರ್ತಾವೆ ನಿಮ್ಮೂರವು?
ಇವತ್ತು ಹನ್ನೆರಡು ಜೊತೆ ಹೋಗಿ ಬರ್ತಾರೆ.
ಹೌದಾ? ಹಾಂ ಹಾಂ ಹಾಂ. ಈ ಕಡೆನೇ ಇರ್ತೀನಿ, ಇದೇ ಜಾಗದಾಗ ಇರ್ತೀರಲ್ವಾ ಜಾಸ್ತಿ?
ಹ್ಞೂ ಸರ್, ನಾಳೆ ಬಂದ್ಬಿಟ್ಟು ಸಂಜೆ ಟೈಮ್ಗೆ.
ಅದೇ ಅದೇ, ಬರ್ತೀನಿ, ನಾಳೆ ಬರ್ತೀನಿ.
ಸರಿ ಸರ್.
ಹಾಂ, ಯಾವ್ರವಣ ಇವೆಲ್ಲ?
ಆಯ್ತಾ?
ಹಾಂ, ನೀವಾ? ನಿಮ್ದಾ?
ಹೌದಾ ಸರ್? ಟಿಫನ್ ಆಯಿತಾ?
ಹಾಂ, ಆಯಿತು, ನಿಮ್ದಾಯ್ತಾ?
ಆಯ್ತು ಸರ್.
ಯಾವ್ದು ಬೆಳಗ್ಗೆ ಬಂದ್ರಾ ಈಗ ಬಂದ್ರಾ?
ಇಲ್ಲ, ನಿನ್ನೆ ಬಂದ್ವಿ.
ನಿನ್ನೆನೇ ಬಂದ್ರಿ.
ಹ್ಞೂ
ಓಕೆ ಓಕೆ. ಎಷ್ಟು ಜೋಡಿ ಇದಾವಣ್ಣ ಒಟ್ಟು?
ಅಣ್ಣ, ನಮ್ಮ ಒಂದು ಹದಿನೈದು ಜೋಡಿ ಇದೆ.
ಹದಿನೈದು ಜೋಡಿ ತಂದ್ರಾ? ಹಾಂ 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 ಹಾಂ. ನೀವು ತಲಕಾಯಿ ಬೆಟ್ಟದಲ್ಲಿ ಸಿಗ್ತಿರ್ತೀರಾ,
ತರಕಾರಿ ಬೆಟ್ಟ ಸಬ್ಲಾಪುರ ಬರ್ತೀವಿ
ಸಪ್ಲಮ ಬರ್ತಿರ್ತೀರಾ? ಅದೇ. ನಿಮ್ಮ ಹೆಸರು ಹೇಳೋಣ ಇನ್ನೊಂದು ಸರಿ.
ಸರ್. ನಮ್ಮ ಸುಮ್ಮನೆ ಹ್ಞೂ ನಾಯಕನಹಳ್ಳಿ ಚಿಲ್ಲಗಡ ಹತ್ರ.
ಮುನೇಗೌಡರು. ಊರ ಹೆಸರು? ಹಾಂ, ಶಿಡ್ಲಘಟ್ಟ ಹತ್ರ. ಚೆನ್ನಾಗಿದಾವಲ್ಲ, ಒಳ್ಳೊಳ್ಳೆ ದೊಡ್ಡ ದೊಡ್ಡ ಎತ್ತುಗಳು ತಗೊಬರ್ತೀರಾ ನೀವು?
ದೊಡ್ಡ ದೊಡ್ಡ ತಗೊಂಬರ್ತೀವಿ.
ಅದೇ ಅದೇ.
ಹ್ಞೂ, ಒಂದು ಎರಡು ಮೂರು ಜೊತೆ ಮಾರಿದ್ದೀವಿ.
ಅಲ್ಲೇ ಮಾರು, ಎಲ್ಲಿ?
ಈಗ ಎರಡು ಮಾರಿದ್ದೀವಿ, ಇಲ್ಲೇ ಮಾರಿದ್ವಿ.
ಇಲ್ ಇಲ್ಲೇ ಮಾರ್ಬಿಟ್ರಾ? ಹೌದಾ? ಹಾಗೆ ವ್ಯಾಪಾರ ಶುರು ಆಗ್ಬಿಡ್ತು ಆಗಲೇ.
ಚೂರು ಭಾಗ ಆಯ್ತು.
ಅದೇ ಅದೇ. ಹಾಂ, ಸೊ ನಾಳೆಗೆಲ್ಲ ಫುಲ್ ಆಗ್ಬಿಡುತ್ತಲ್ಲ ಹೆಚ್ಚು ಕಮ್ಮಿ?
ಗುರುವಾರ ಗುರುವಾರ ಫುಲ್ ಆಗುತ್ತೆ
ಗುರುವಾರ ಫುಲ್ ಆಗ್ಬಿಡುತ್ತೆ. ಹಾಂ, ಮೊಬೈಲ್ ನಂಬರು ಸರಿ ಅಣ್ಣ.
sir. Nine double zero eight seven five eight seven three one
ಹಾಂ ಹಾಂ ಹಾಂ. ಎಲ್ಲ ಏನು ರೇಟಲ್ಲಿ ಇದ್ದಾವೆಲ್ಲ?
sir. ಒಂದು ನಲ್ವತ್ತು, ಒಂದು ಐವತ್ತು, ಒಂದು ಅರವತ್ತು ಹೆಚ್ಚು ಮಿಂಚು.
ಹಾಂ ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ ಹಾಂ. ಎಲ್ಲ ಉತ್ತರ ಕರ್ನಾಟಕದವ್ರಿಗೆ ಜಾಸ್ತಿ ಅವ್ರಿಗೆ ಆಗ್ತಾವಲ್ಲ?
ಹಾಂ, ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಹೋಗುತ್ತೆ. ಬಳ್ಳಾರಿ ಬಳ್ಳಾರಿ ಬರಲ್ಲ.
ಅದೇ ಅದೇ, ಬಳ್ಳಾರಿ ಹಾವೇರಿ ಕಡೆಯವ್ರಿಗೆ ಚೆನ್ನಾಗಿದ್ದಾವೆ.
ಹ್ಞೂ
ಖುಷಿ ಆಯ್ತಣ್ಣ ನೋಡಿ. ಇನ್ನೂ ಬರೋವಿದಾವ ನಿಮ್ಮವು?
ಹ್ಞೂ ಅವಣ.